ಮೂವಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾನು ಹೇಳೋದಕ್ಕಿಂತ ಜನಗಳು ಹೇಳೋದು ತುಂಬಾ ಒಳ್ಳೇದು ಅನ್ಸುತ್ತೆ. Because of ಅವರು ನೋಡಿ ಅವ್ರು ಏನ್ ರಿಯಾಕ್ಟ್ ಮಾಡ್ತಾರೆ, ಆ ರಿಯಾಕ್ಷನ್ ಮೇಲೆ ನಾನು ತುಂಬಾ ಖುಷಿ ಪಡ್ತೀನಿ ಸರ್.
ನಿಮ್ಗೆ ಎಷ್ಟು ಖುಷಿ ಆಯ್ತೈತೆ ಇದು?
ತುಂಬಾ ಖುಷಿ ಆಗ್ತಾ ಇದೆ ಸರ್. ಎಲ್ಲ ತುಂಬಾ ಪಾಸಿಟಿವ್ ಹೇಳ್ತಾ ಇದ್ದಾರೆ. ಎಲ್ರಿಗೂ ತುಂಬಾ ಒಂದಷ್ಟು ಪಾರ್ಟ್ಗಳಲ್ಲಿ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದೆ. ಸೊ ಯಾರು ಪಿಕ್ಚರ್ ನೆಕ್ಸ್ಟ್ ನೋಡ್ಬೇಕು ಅನ್ಕೊಂಡಿದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಡು ಪಿಕ್ಚರ್ ನೋಡಿ, ಥಿಯೇಟರ್ ಒಂದು ಪಿಕ್ಚರ್ ನೋಡ್ಬೇಕಾಗತ್ತೀನಿ.
ಹೊಸ ಕಂಟೆಂಟ್ ಏನಾದ್ರು ತಗೋ ಬಂದಿದ್ದೀರಾ?
ಸರ್, ಅದು ಕಂಟೆಂಟು ಹೊಸದು ಒಳ್ಳೇದು ಎರಡು ಮಿಕ್ಸ್ ಇದೆ ಸರ್.
ಎಮೋಷನಲ್ ವೈಸ್ ಏನಾದ್ರು ತಗೋ ಬಂದಿದ್ದೀರಾ?
ಎಮೋಷನ್ ತುಂಬಾ ಇದೆ ಸರ್.
ತುಂಬಾ ಇದೆ. ಇನ್ನು ಬೇರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಸರ್, ಅಷ್ಟೇ. ಜನ ಬಂದು ಥಿಯೇಟರ್ ನೋಡಿ ಅವ್ರು ರಿಯಾಕ್ಟ್ ಮಾಡಿದ್ರೆ ತುಂಬಾ ಖುಷಿ ಪಡ್ತೀನಿ sir. Thank you so much sir.
Actors ಎಲ್ಲ ಮಾಡಿರೋ ಜೊತೆ ಸಪೋರ್ಟಿವ್ ಆಗಿದ್ರಾ ಅಂತ?
ತುಂಬಾ ಸಪೋರ್ಟ್ ಇದೆ ಸರ್, ಎಲ್ಲ ಸಪೋರ್ಟಿವ್ ಆಗಿದೆ.
ನಮಸ್ಕಾರ. andondittu kala ಇವತ್ತು 29ಕ್ಕೆ ರಿಲೀಸ್ ಆಗಿದೆ. ಫಸ್ಟ್ ಟೈಮ್ ಒಬ್ಬ ಡೈರೆಕ್ಟರ್ ಅವ್ರ ಕಥೆನ ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ ಚಿತ್ರಮಂದಿರದಲ್ಲಿ, ಅಂದ್ರೆ ಥಿಯೇಟರ್ ಅಲ್ಲಿ ವಿನಯ್ ಸರ್ ಮೂಲಕ. ಎಲ್ಲರೂ andondittu kala movie ಸಖತ್ತಾಗಿದೆ. ಬಂದು ನಿಮ್ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಬಂದು ಸಿನಿಮಾ ನೋಡ್ಬೇಕಾಗಿದೆ ಮತ್ತೆ ನನಗೂ ಕೂಡ ಒಂದು ಪುಟ್ಟ ಪಾತ್ರ ಕೊಟ್ಟಿದ್ದಾರೆ ಸರ್, ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದ್ರಲ್ಲಿ ನಾನು ಚೈಲ್ಡ್ಹುಡ್ ಹೀರೋ ಮತ್ತೆ ಪಾರ್ಟ್ ಮಾಡಿದ್ದೀನಿ. ಸೊ ಕೀರ್ತಿ ಅಣ್ಣಂಗೆ ತುಂಬಾ thanks, ಯಾಕಂದ್ರೆ ಅವರು ನಮ್ಗೆ ಫಿಲಂ ಚಾನ್ಸ್ ಕೊಟ್ಟಿದ್ದು. ಸೊ ಈ ಮೂವಿ ನಮ್ಗೆ ನಮ್ ಚೈಲ್ಡ್ಹುಡ್ ಎಲ್ಲ ರಿಮೆಂಬರ್ ಮಾಡುತ್ತೆ, ನಿಮ್ ಚೈಲ್ಡ್ಹುಡ್ ಎಲ್ಲ ರಿಮೆಂಬರ್ ಮಾಡುತ್ತೆ. ಸೊ ಎಲ್ಲಾರು ಬಂದು ಥಿಯೇಟರ್ಗೆ ಮೂವಿ ನೋಡಿ. ಸೊ ಮತ್ತೆ ಇದು ಮತ್ತೆ ಈ ಫಿಲಮು ಡೈರೆಕ್ಟರ್ ಹಿಂದೆ ಒಂದು ಫಿಲಂ 2-3 ಅವರ್ ಫಿಲಂ ಮಾಡಕ್ಕೋಸ್ಕರ ಡೈರೆಕ್ಟರ್ ಎಷ್ಟು ವರ್ಷ ಕಷ್ಟಪಟ್ಟಿರ್ತಾರೆ, ಎಷ್ಟು ವರ್ಷಗಳು ಕೂತ್ ಬರ್ದು ಆಮೇಲೆ ಎಲ್ಲರಿಗೂ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ತೋರಿಸ್ತಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ ಅಂತ ಇಷ್ಟಪಡ್ತೀನಿ ಸರ್.
ಅಪ್ಪ ಅಮ್ಮ?
ನಮ್ಮ ಅಪ್ಪ ಅಮ್ಮಂಗೆ ನಾನು ಮಾಡಿರೋ ಮೂವಿ ತುಂಬಾ ಇಷ್ಟ ಆಯ್ತು. ಸೊ ನಮ್ಮ ಅಪ್ಪ ಅಮ್ಮನು ಫುಲ್ ಸಪೋರ್ಟಿವ್. ಸೊ ಅವರು ಇನ್ಮೇಲಿಂದ ನಂಗೆ ಇದೇ ತರ ಸಪೋರ್ಟ್ ಮಾಡ್ತಾ ಇರ್ಲಿ, ನಾನು ಮುಂದೆ ದೊಡ್ಡ ಆಕ್ಟರ್ ಆಗ್ತೀನಿ. ಸೊ ನನ್ಗೆ ಇಬ್ರಿಗೂ ಈ ಫಿಲಂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನ ನೆಕ್ಸ್ಟ್ ಮೂವಿ ಇದೇ ತರ ಒಳ್ಳೊಳ್ಳೆ ಮೂವಿ ಮಾಡ್ಬಿಟ್ಟು ನಮ್ಮ ಅಪ್ಪ ಅಮ್ಮಂಗೂ ಖುಷಿ ಪಡಿಸ್ತೀನಿ.
ನೀವೇನ್ ಸರ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನೀವು ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹರಸಿ ಬೆಳೆಸಿ.
ಅದೇ ಒಬ್ಬ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕ ಆಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಅನ್ನೋದನ್ನ ನಿರ್ದೇಶಕರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಕೀರ್ತಿ ಸರ್ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಬಾಲ್ಯದ ನೆನಪುಗಳನ್ನೆಲ್ಲ ತೋರಿಸಿದ್ರೆ ತುಂಬಾ ಚೆನ್ನಾಗಿದೆ.
ನಿಮ್ಮ ಜೂನಿಯರ್ ಹೀರೋ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ಹೆಮ್ಮೆ ಆಗಿದೆ?
ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನನ್ನ ಮಗನು ವಿನಯ್ ರಾಜ್ಕುಮಾರ್ ಅವರ ಚಿಕ್ಕ ವಯಸ್ಸಿನ ಪಾತ್ರ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀರಾ?
ಸರ್?
ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀರಾ?
ಹಾ ಸರ್, ಅವನು ಇದೇ ಫೀಲ್ಡ್ ಅಲ್ಲಿ ಮುಂದುವರಿತೀನಿ ಅಂತಂದ್ರೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾಕಂದ್ರೆ ಈಗಷ್ಟೇ ನಾವು ಮೂವಿನಲ್ಲಿ ಅದನ್ನೇ ನೋಡಿದೀವಿ. ಮಕ್ಳು ಯಾವ್ದನ್ನ ಚೂಸ್ ಮಾಡ್ತಾರ ಅದಕ್ಕೆ ಸಪೋರ್ಟ್ ಮಾಡಿ, ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ.